Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ಅಮ್ಮನ ಮನೆಗೆ ಹೊರಟಿದ್ದೇವೆ, ಸುಳ್ಯಕ್ಕೆ, ಸುಳ್ಯ ರಂಗತ್ಮಲೆಗೆ. ಅಲ್ಲಿ ವರ್ಷಂಪ್ರತಿ ನಡೆಯುವಂಥ ಗುಳಿಗನ ಸೇವೆ, ಗುಳಿಗನ ಹರಕೆ ಸೇವೆ ಉಂಟು. ಹಾಗೆ ಊರಿನವರು ಮನೆಯವರೆಲ್ಲ ಸೇರಿಕೊಂಡು ಮಾಡುವಂಥದ್ದು. ಹಾಗೆ ನಾವು ಕೂಡ ಹೊರಟಿದ್ದೇವೆ. ಸವ್ಯಸಾಚಿ ಕೂಡ ಬೆಂಗಳೂರಿಂದ ಬಂದಿದ್ದಾನೆ, ಮನೆಯವರು ಕೂಡ ಇದ್ದಾರೆ. ಹಾಗೆ ನೀವು ಕೂಡ ಬನ್ನಿ. ನೋಡಿ ಸವ್ಯ,
ಬನ್ನಿ ಬನ್ನಿ ಹೋಗೋಣ.
ಬನ್ನಿ ಬನ್ನಿ. ಸ್ನೇಹಿತರೆ, ಇವತ್ತು ಈಗ ನಾವು ಎಷ್ಟು 9:30 ಆಯಿತು, ಪುತ್ತೂರು ಹತ್ತಿರ ತಲುಪಿದೆವು. ಹಾಗೆ ನಾವು ಪ್ಲ್ಯಾನನ್ನೊಂದು ಸ್ವಲ್ಪ ಚೇಂಜ್ ಮಾಡಿದೆವು, ಬೇರೆ ಕಡೆ ಹೊರಟಿದ್ದೇವೆ. ಆನಂತರ ಮನೆಗೆ ಹೋಗುವಂತ, ಎಲ್ಲಿಗೆ ಅಂತ ನೀವು ನೋಡಿ. ಹಾಗೆ ಈಗ ಸುಳ್ಯ ತಲುಪಿದೆವು. ಹಾಗೆ ಸ್ವೀಟ್ ತಗೊಳ್ಳೋ ಅಂತ ನಾವಿಲ್ಲಿ ಪಾಪ್ಯುಲರ್ ಸ್ವೀಟ್ ಸ್ಟಾಲಿಗೆ ಬಂದೆವು. ನಾವು ಹೆಚ್ಚಾಗಿ ಪಾಪ್ಯುಲರ್ ಸ್ವೀಟ್ ಸ್ಟಾಲಲ್ಲೇ ತಗೊಳ್ಳೋದು, ಒಳ್ಳೆ ಸ್ವೀಟ್ ಇರ್ತದೆ. ಹಾಗೆ ನಾನಿಲ್ಲಿ ಸ್ವೀಟೆಲ್ಲ ತಗೊಳ್ತಿದ್ದೆ. ಹಾಗೆ ಅವರು ಕೇಳ್ತಿದ್ರು, ಸವ್ಯಸಾಚಿನ ಯಾರು ಮಗನ, ಎಲ್ಲಿಂದ ಬರೋದು ಏನು ಅಂತೆಲ್ಲ. ಹಾಗೆ ಹಾಗೆ ಬನ್ನಿ ಇನ್ನು ಕೂಡ ಅಂತ ಹೇಳಿದರು. ಹಾಗೆ ನಮ್ಮ ಮನೆಯಿಂದ ಅಣ್ಣನವರು ಕೂಡ ಇಲ್ಲೇ ಬರೋದು, ವಾರ ವಾರದ ಇಲ್ಲಿಂದಲೇ ತಿಂಡಿ ತಗೊಂಡು ಹೋಗ್ತಾರೆ. ಹಾಗೆ ಹೇಳಿದೆ ನಾನು. ಹಾಗೆ ಬನ್ನಿ. ಈಗ ಇದು ನೋಡಿ, ಸುಳ್ಯದ ಪಯಸ್ವಿನಿ ನದಿಗೆ ಕಟ್ಟಿರುವಂಥ ಒಂದು ಡ್ಯಾಮ್. ಇದೀಗ ನಾವಿಲ್ಲಿ ನಾಗಪಟ್ಟಣ ಅಂತ ಉಂಟು, ಅಲ್ಲಿ ಫುಲ್ಲು ರಬ್ಬರ್ ಗಿಡವೇ. ರೋಡಿನ ಆಚೆ ಎರಡು ಸೈಡ್ ಸಹ ರಬ್ಬರ್ ಗಿಡ. ಮೊದಲು ಹಳೆ ಗಿಡ ಇತ್ತು, ಹಳೆ ಗಿಡ ಕಡಿದು ಹೊಸ ಗಿಡ ಹಾಕಿದ್ದಾರೆ. ಹಾಗೆ ಈಗ ನಾವು ಅಕ್ಕನ ಮನೆ ಕೂಡ ತಲುಪಿದೆವು. ಹಾಗೆ ಅಕ್ಕನ ಮನೆಗೆ ಅಂದರೆ ಅಕ್ಕನವರು ಮನೆ ಕಟ್ತಾ ಇದ್ದಾರೆ. ಹಾಗೆ ಫೌಂಡೇಶನ್ ಎಲ್ಲ ಹಾಕ್ತಾ ಇದ್ದಾರೆ, ಪಿಲ್ಲರೆಲ್ಲ ಹಾಕ್ತಾ ಇದ್ದಾರೆ ಫೌಂಡೇಶನ್ಗೆ. ಹಾಗೆ ಅದನ್ನು ಕೂಡ ನೋಡಿಕೊಂಡು ಹೋಗುವಂತ ಇಲ್ಲಿ ಅಕ್ಕನ ಮನೆಗೆ ಬಂದೆವು. ಅಕ್ಕ ಹೇಳಿದ್ಲು, ನೀವು ನಮ್ಮ ಮನೆ ಹತ್ರ ಬರುವಾಗ ನಾನಲ್ಲಿ ರೋಡ್ ಸೈಡ್ ನಿಲ್ತೇನೆ, ಮತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಮನೆ ಹತ್ರ ಅಂತ. ಹಾಗೆ ಅಕ್ಕ ಮತ್ತು ಭಾವ ಮೊದಲೇ ಹೋದರು, ನಮಗಿಂತ ಮೊದಲೇ ಹೋಗ್ತಾಯಿದ್ರು. ಹಾಗೆ ನಾವು ಕೂಡ ಅಲ್ಲಿ ಸ್ವಲ್ಪ ಮನೆ ಹತ್ರ ಸ್ವಲ್ಪ ನಿಲ್ಲಿಸಿ ಆನಂತರ ನಾವು ಮುಂದೆ ಹೋಗುವಾಗ ಅವರು ಕೂಡ ಸಿಕ್ಕಿದ್ರು, ಕಾರಲ್ಲಿ ಮುಂದೆ ಹೋಗ್ತಾಯಿದ್ರು. ಹಾಗೆ ಇದು ಅಕ್ಕನವರು ಇಲ್ಲಿ ಮನೆ ಕಟ್ಟೋದು. ಹಾಗೆ ಪಿಲ್ಲರಿಗೆಲ್ಲ ಇಲ್ಲಿ ಫೌಂಡೇಶನ್ಗೆಲ್ಲ ಇಲ್ಲಿ ಪಿಲ್ಲರ್ ಹಾಕಿದ್ದಾರೆ. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಮತ್ತು ಯಾವ ಯಾವ ರೀತಿ ಹೇಗೆ ಬರ್ತದೆ, ಯಾವ ರೂಮು ಎಲ್ಲಿ ಏನು ಅಂತೆಲ್ಲ ಅಕ್ಕ ಭಾವ ಹೇಳ್ತಾಯಿದ್ರು ನಮ್ಮ ಮನೆಯವ್ರ ಹತ್ರ, ನನ್ನ ಹತ್ರ. ಅಲ್ಲಿಂದ ನಾವು ಅಕ್ಕನವರ ದೊಡ್ಡ ಮನೆಗೆ ಹೊರಟೆವು. ಹಾಗೆ ಮೊದಲು ಅವರು ಜಾಯಿಂಟ್ ಫ್ಯಾಮಿಲಿ ಆಗಿದ್ದರು, ಈಗೆಲ್ಲ ಅಕ್ಕನವರು ಡಿವೈಡ್ ಆದರು. ಹಾಗೆ ಈಗ ಅಲ್ಲಿ ಹತ್ತಿರವೇ ಮನೆ ಕಟ್ತಾ ಇದ್ದಾರೆ. ಹಾಗೆ ಈಗ ಅವರ ದೊಡ್ಡ ಮನೆಗೆ ಈಗ ಹೋಗುವ. ನೋಡಿ ಮನೆ ಯಾವ ರೀತಿ ಇದೆ ನೋಡಿ. ನಿಮಗೆ ಕೂಡ ಈ ಮನೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ ಅಂತಲ್ಲ, ಹೆಚ್ಚಿನವರಿಗೆಲ್ಲರಿಗೂ. ನನ್ನ vlog ಅವತ್ತೊಂದು ನೋಡಿ ಒಬ್ಬರು ಹೇಳಿದರು, ಆ ಮನೆದೇ ಒಂದು ಹೋಮ್ ಟೂರ್ ಮಾಡಿ ಅಂತ. ಹಾಗೆ ಆ ಮನೆದು ಹೋಮ್ ಟೂರ್ ಮಾಡಲಿಕ್ಕೆ ಕಷ್ಟ ಉಂಟು, ಎಲ್ಲಿ ಹೋಗುದು ಎಲ್ಲಿ ಬರೋದು ಅಂತ ಗೊತ್ತಾಗಲಿಕ್ಕಿಲ್ಲ. ಅಷ್ಟು ದೊಡ್ಡ ಒಂದು ಮನೆ, ರೂಮ್ಸ್ಗಳೆಲ್ಲ ತುಂಬ ಇವೆ. ಹಾಗೆ ಇದ್ವಿ ನೋಡಿ ಅಕ್ಕನವರ ದೊಡ್ಡ ಮನೆ.
ಈ ಮನೆಗೆಲ್ಲರೂ ಊರಿನವರು ಹೇಳೋದೇ ಹಾಗೆ, ದೊಡ್ಡ ಮನೆ ಅಂತಲೇ ಹೇಳೋದು. ಇಲ್ಲಿಗೆ ದೊಡ್ಡ ಮನೆ ಅಂತ ಒಂದು ಜಾಗವೇ ಉಂಟು ಬೇರೆ, ಅದು ಅಲ್ಲಿ ನಮ್ಮಲ್ಲಿ ಕಲಪಳ್ಳಿಯಲ್ಲಿ. ಇದು ಇವತ್ತು ಅಂದರೆ ಬಡ್ಡಡ್ಕದವರೆಲ್ಲ ಹೇಳೋದು ದೊಡ್ಡ ಮನೆ ಅಂತಲೇ ಇಲ್ಲಿಗೆ ಹೇಳ್ತಾರೆ. ಅಂದರೆ ಆ ಊರಿನಲ್ಲಿರುವುದು ಆಗಿನ ಕಾಲದಲ್ಲಿ, ಈಗ ದೊಡ್ಡ ನಮ್ಮನೆ ಬೇರೆ ಇರ್ಬೋದು, ಆಗಿನ ಕಾಲದಲ್ಲಿ ಇದೇ ದೊಡ್ಡ ಮನೆ ಇತ್ತು. ಇಲ್ಲಿಗೆ ನಾವು ಬಂದದ್ದು ಯಾಕೆ ಅಂದರೆ ಅಕ್ಕನ ಅತ್ತೆಯನ್ನು ನೋಡಿಕೊಂಡು ಹೋಗಂತ, ಇವರು ಅಕ್ಕನ ಅತ್ತೆ. ಹಾಗೆ ಅಕ್ಕನ ಪಕ್ಕಕ್ಕೆ ಕೂತವರು ಡಾಕ್ಟರ್ ಅಮಿತಾ ಅಂತ, ಅತ್ತೆಯ ಸೊಸೆ, ನನ್ನ ಅಕ್ಕನ ದೊಡ್ಡ ಅಕ್ಕ, ದೊಡ್ಡ ಭಾವನೆ ಹೆಂಡತಿ. ಹಾಗೆ ನಾವು ಅತ್ತೆಯನ್ನು ಊರಿಗೆ ಬರುವಾಗ ಅತ್ತೆಯನ್ನು ಒಂದ್ಸಲಿ ಮಾತಾಡಿಸ್ಕೊಂಡು ಹೋಗೋದು. ಹಾಗೆ ನಾನು ಎಣಿಸಿದ್ದು ಮನೆಯಿಂದ ರಂಗತ್ಮಲೆಗೆ ಹೋಗಿ ವಿಟ್ಲಕ್ಕೆ ಬರುವಾಗ ಮಾತಾಡಿಸ್ಕೊಂಡು ಬರುವಂತ, ಹಾಗೆ ಮನೆಯವರು ಇರುವುದಿಲ್ಲ. ಹಾಗೆ ನಾವಲ್ಲಿ ಪ್ಲ್ಯಾನ್ ಚೇಂಜ್ ಮಾಡಿ ನಾವೆಲ್ಲ ಹೋಗುವಾಗಲೇ ಅಕ್ಕನ ಮನೆಗೆ ಹೋಗಿ ಅತ್ತೆಯವರನ್ನು ಮಾತಾಡಿಸ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಪಕ್ಕದ ಮನೆ ಆಂಟಿ, ಹಾಗೆ ಅವರನ್ನು ಕೂಡ ನಾನು ಮಾತಾಡಿಸ್ಕೊಂಡಿದ್ದೆ. ಹಾಗೆ ಗಾರ್ಡನೆಲ್ಲ ತುಂಬ ಉಂಟು ಇಲ್ಲಿ. ಈಗ ಸೆಟ್ ಮಾಡಲಿಲ್ಲ, ಮಳೆಗಾಲ ಅಂದರೆ ಬೇಸಿಗೆಗಾಲದಲ್ಲೆಲ್ಲ ನೀಟಾಗಿ ಇಟ್ಟಿರ್ತಾರೆ. ಬೇರೆ ಬೇರೆ ಥರದ ಬೋನ್ಸಾಯಿ ಗಿಡಗಳುಂಟು, ತೇಜಭಾವನ ಬೋನ್ಸಾಯಿ ಗಿಡಗಳು. ಹಾಗೆ ಇವನಿಗೆ ನೋಡಿ ಇಲ್ಲಿ ಕಾಲಿಗೇನೋ ತಾಗಿ ಗಾಯ ಆಗಿ ಏನೋ ಸೆಪ್ಟಿಕ್ ಆಗಿ ಹೀಗೆ ಬ್ಯಾಂಡೇಜ್ ಮಾಡಿದ್ದಾರೆ. ಈ ಮನೆಯಲ್ಲಿ ಇನ್ನೊಬ್ಬರು ಭಾವ ಮತ್ತು ಅಕ್ಕ ಇದ್ದಾರೆ, ಅವರಿಬ್ಬರು ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿಂದ ನಾವು ಟೀ ಮತ್ತು ಸ್ನ್ಯಾಕ್ಸ್ ತಿಂದುಕೊಂಡು ಹೊರಟ್ವಿ. ಅಷ್ಟೊತ್ತಾಗುವಾಗ ಅಕ್ಕ ಹೇಳಿದ್ಲು ಹಲಸಿನ ಹಣ್ಣು ಕೊಂಡೋಗೋದಿಲ್ವಾ ಅಂತ, ಅಷ್ಟರ ತನಕ ನೆನಪಿರಲಿಲ್ಲ. ಹಾಗೆ ಇದು ನೋಡಿ ರುದ್ರಾಕ್ಷಿ ಹಲಸಿನ ಹಣ್ಣು ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಇದು ನೋಡಿ ಚಿಕ್ಕ ಚಿಕ್ಕದಾಗಿ ತುಂಬ ಹಿಡಿತದೆ ಕೂಡ. ಈ ಸಲ ಒಂದು ಸ್ವಲ್ಪ ಸಣ್ಣ ಸಣ್ಣಕ್ಕಾಗಿದೆ, ಎಲ್ಲರ ಸೈಜಲ್ಲಿ ಒಂದು ಸ್ವಲ್ಪ ದೊಡ್ಡಕ್ಕಿರ್ತದೆ. ಹಾಗೆ ಎಲ್ಲರೂ ಇಷ್ಟಪಟ್ಟು ತಿನ್ನುವಂದರೆ ಹಣ್ಣು ಹಲಸಿನ ಹಣ್ಣು. ಯಾರು ಹಲಸಿನ ಹಣ್ಣು ಇಷ್ಟ ಇಲ್ಲದವರು ಕೂಡ ಇದನ್ನು ತಿಂತಾರೆ. ಸೋಳೆ ದಪ್ಪಾಗಿ ಫುಲ್ಲು ಹಲಸಿನಕಾಯಲ್ಲಿ ಉಂಟಲ್ಲ, ವೇಸ್ಟ್ ಕಡಿಮೆ, ರಚ್ಚೆ ಕಡಿಮೆ, ಫುಲ್ಲು ಹಲಸಿನ ಸೋಳೆ ಬರುದು. ಹಾಗೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ತಿನ್ನಲಿಕ್ಕೆ ತುಂಬ ಕರ್ಕುರಾಗಿ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಅದರ ಬೀಜ ಕೂಡ ಸಹ ಅಷ್ಟೇ ಒಳ್ಳೆಯದಿರ್ತದೆ. ಹಾಗೆ ನಾವೆಲ್ಲರೂ ಇದನ್ನು ಹಲಸಿನ ಹಣ್ಣು ಕೊಯ್ದು ಕಾರಿಗೆ ತುಂಬಿಸ್ತಾ ಇದ್ದೇವೆ. ಅಂದರೆ 2-3 ಮನೆಗೆ, 3-4 ಮನೆಗೆ ಕೊಡಲಿಕ್ಕೆ ಅಂತ ಲೆಕ್ಕ ಹಾಕಿಕೊಂಡು ಕೊಯ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮ್ಮ ಮನೆಯವರು ಕೊಯ್ತಾರೆ, ಮತ್ತು ಭಾವ ಕೂಡ ನಮಗೆ ಇಲ್ಲಿ ಹಲಸಿನಕಾಯಿ ಕೊಯ್ದು ಕೊಟ್ಟರು. ಈ ಮರದಿಂದ ಉಂಟಲ್ಲ ಹಲಸಿನಕಾಯಿ ಕೊಯ್ದೇ ಒಂದು ಮಜಾ ನೋಡಿ. ನಾನು ಮುಂದೆ ನಾನು ಮುಂದೆ ಅಂತ ಹೇಳಿಕೊಂಡು ಎಲ್ಲರೂ ಕೊಯ್ತಾ ಇದ್ದೇವೆ.
ಇದು
ನಾವೊಂದು ತಗೊಂಡು ಮನೆ ಕಾರಿಗೆ ಮತ್ತೆ
ನಿನ್ನ ಬಟ್ಟೆಗೆ ಸೀರೆಗೆಲ್ಲ ಅದಂತೆ.
ಅವನ ಪ್ಯಾಂಟ್ ಇದಕ್ಕೆ
ಇದನ್ನು ಹಿಡ್ಕೊಳಕ್ಕೆ
ಬಟ್ಟೆಗೆ ಆತು, ಪ್ಯಾಂಟಿಗೆ ಆತದೆ ಅಣ್ಣಂದು.
ಬರ್ದ
ಅಲ್ಲ, ಅದು ಇದಣ್ಣ ಗಾಳಿ ಹಾಕುವಂಥದ್ದು ಇನ್ಫ್ಲೇಟರ್.
ಅಲ್ಲಿ ಟಾರ್ಚ್ ಉಂಟು ಕತ್ತಲಾಗಿ.
ಹಲಸಿನ ತುಂಬಿಸಿಕೊಂಡು ಅಕ್ಕನವರು ಇರುವ ಮನೆಗೆ ಬಂದ್ವಿ ನಾವಿಲ್ಲಿ. ಹಾಗೆ ಅಲ್ಲಿ ಬಂದು ಆ ಭಾವ ಬರೋದಿಲ್ಲ, ಅಕ್ಕ ಮಾತ್ರ ಬರೋದು ನಮ್ಮ ಜೊತೆ. ಹಾಗೆ ಭಾವ ಸಾಯಂಕಾಲ ಬರ್ತೇನೆ ಅಂತ ಹೇಳಿದರು. ಹರಕೆ ಅಂದರೆ ಮಧ್ಯಾಹ್ನ 12 ಗಂಟೆಗೆಲ್ಲ ಶುರು ಮಾಡ್ತಾರೆ. ಒಂದು 4-5 ಗಂಟೆಗೆ ಹರಕೆ ಕಲ್ಲಿನ ಹತ್ರ ಎಲ್ಲ ಹೋಗಿ ಅಲ್ಲಿ ಹರಕೆ ಅಗೆಲೆಲ್ಲ ಬಡಿಸ್ತಾರೆ, ಗುಳಿಗನ ಕಲ್ಲು ಮತ್ತು ಬೊಡ್ಡಜ್ಜನ ಕಲ್ಲಿನ ಹತ್ರ ಹೋಗಿ. ಹಾಗೆ ನಾನಿಲ್ಲಿ ಈ ಮನೆ ಅಂದರೆ ನನಗೆ ತುಂಬ ಇಷ್ಟ, ಇದು ಕೂಡ ತುಂಬ ಇಷ್ಟ ನೋಡಿ. ಮಾಮೂಲು ಮನೆ ಥರ ಇಲ್ಲ. ಹಾಗೆ ಈ ಮನೆದು ಸಹ ಒಂದು ಶೂಟ್ ಮಾಡುವ ಅಂತ ಹಾಗೆ ಕ್ಯಾಮರಾವನ್ನು ಆನ್ ಮಾಡಿಕೊಂಡು <laughs> ಒಳಗೆ ಹೋದೆ. ಹಾಗೆ ಇಲ್ಲೊಂದು ಸಣ್ಣ ಒಂದು ಲೈಬ್ರರಿ ಕೂಡ ಉಂಟು, ಭಾವನ ಬುಕ್ಸ್ ಎಲ್ಲ. ಹಾಗೆ ಇಲ್ಲಿ ನೋಡಿ ಹೀಗೆ ಉಂಟು ಹಾಲು. ಹಾಲಿನ ಪಕ್ಕದಲ್ಲಿ ಇಲ್ಲಿ ಒಂದು ಡೈನಿಂಗ್ ಹಾಲು. ಹಾಗೆ ಇಲ್ಲಿ ಈ ಕಡೆ 2 ಬೆಡ್ರೂಮ್ ಮೇಲೆ ಒಂದು ಬೆಡ್ರೂಮಲ್ಲಿ ಉಂಟು. ಹಾಗೆ ಮನೆಯೆಲ್ಲ ಮಾಡಲಿಲ್ಲ, ಅಕ್ಕ ಹೇಳಿದ್ಲು ನೀಟಾಗಿಲ್ಲ ಮಾಡಬೇಡ ಅಂತ ಹೇಳಿದ್ಲು. ಹಾಗೆ ನಾವು ಮನೆ ಹೆಸರು ಬಂದು ನೀಲಾಂಜನ ನೋಡಿ. ಕಗ್ಗಲ್ಲಿಂದ ಬಾಗಿಲಿನ ಸೈಡ್ ಕಗ್ಗಲ್ಲಿಂದ ಕಟ್ಟಿದ್ದಾರೆ ನೋಡಿ. ಚೆಂದ ಉಂಟು ಈ ಮನೆ, ಹೊರಗಿಂದ ನೋಡೋಗೆಲ್ಲ ಉಂಟಲ್ಲ ತುಂಬ ಎಲ್ಲ ಮಾಮೂಲು ಥರದ ಮನೆ ಇಲ್ಲ, ಇದು ನೋಡಿ ಡಿಫ್ರೆಂಟ್ ಆಗಿದೆ ನೋಡಿ. ಹಾಗೆ ಈ ಮನೆಯನ್ನೆಲ್ಲ ನಾವು ನೋಡ್ತಾ ಇದ್ದೆವು. ಹಾಗೆ ಈ ಕಗ್ಗಲ್ಲಿಗೆ ಎಣ್ಣೆ ಕೊಡ್ತಾರೆ, ಆಗ ಶೈನಿಂಗ್ ಬರ್ತದೆ. ಈಗ ಎಣ್ಣೆ ಕೊಟ್ಟದ್ದು ಹೋಗಿದೆ, ಅಂದರೆ ಟೈಮ್ ಆಯ್ತಲ್ಲ ಕಟ್ಟಿ, ಹಾಗೆ ಹೋಗಿ ಅದರ ಎಣ್ಣೆದ್ದು ಪೇಂಟ್ ಹೋಗಿದೆ. ಹಾಗೆ ಆ ಮನೆಯದು ಒಂದು ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದೆ. ಇಲ್ಲಿ ಅಕ್ಕ ಭಾವ ಹಾಗೆ ಹೇಳಿದೆ, ಒಂದ್ಸಲ ನಿಲ್ಲಿ ನಾನೊಂದು ಫೋಟೋ ತೆಗಿತೇನೆ ಅಂತ. ಹಾಗೆ ಅಕ್ಕನ ಹಾಗೆ ಪಾರ ಅಕ್ಕನಿಗೆ ಯಾವಾಗಲೂ ಜೊತೆಯಾಗಿರುವಂಥ ಒಂದು ಕ್ಲಿಯೋ, ಅವಳ ನಾಯಿ, ಅವಳದಲ್ಲ ಸುರಬಿದ್ದು, ಸುರಬಿ ಎಲ್ಲ ಮಾಡೋದಂತೆ. ಪಾರ ಬರೋದು ಅಕ್ಕ, ಅಂದರೆ ಭಾವ ಆಫೀಸಿಗೆ ಹೋಗಿರುವಾಗಲ್ಲ ಅಕ್ಕ ಒಬ್ಬಳೇ ಇರ್ತಾಳಲ್ಲ, ಅದಕ್ಕೆ ಅವಳ ಎರಡು ನಾಯಿ, ಸುರಭಿಯ ಎರಡು ನಾಯಿಗಳು ಬಂದು ಇಲ್ಲಿ ಅಕ್ಕನಿಗೆ ಬಾಡಿ ಗಾರ್ಡಾಗಿ ನಿಂತಿರ್ತವೆ ಅಂತೆ. ಹಾಗೆ ಅಕ್ಕ ಹೇಳಿದ್ಲು ಅನಾನಸ್ ಕೊಂಡೋಗ್ತೀಯಾ ಅಂತ. ಹಾಗೆ ಅವಳೇ ಹಿಡ್ಕೊಂಡು ಬಂದು ಒಂದು ಅನಾನಸನ್ನು ಕೂಡ ಕೊಟ್ಟಳು. ಸ್ನೇಹಿತರೆ, ಈಗ ನಾವು ಅಮ್ಮನ ಮನೆ ತಲುಪಿದ್ವಿ. ನಾಳೆಯ ವ್ಲಾಗಲ್ಲಿ ನಿಮಗೆ ಗುಳಿಗನ ಹರಿಕೆಗೆ ಯಾರೆಲ್ಲ ಬಂದಿದ್ರು, ಏನೆಲ್ಲ ಮಾಡಿದ್ವಿ ಅಂತ ನಾಳಿನ vlog ನಿಮಗೆ ಅಪ್ಲೋಡ್ ಮಾಡ್ತೇನೆ. ಹಾಗೆ ಈ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.